ಹಾಯ್ ಸ್ನೇಹಿತರೆ, ಭೂಮಿ ಅನ್ನೋದು ಸೌರಮಂಡಲದಲ್ಲಿ ಇರುವ ಅಂದವಾದ ಎಲ್ಲ ರೀತಿಯಲ್ಲಿ ಸಂಪನ್ಮೂಲಗಳನ್ನು ಹೊಂದಿರುವ ಗ್ರಹಗಳಲ್ಲಿ ಒಂದು. ಭೂಮಿ ಮೇಲೆ ಸುಮಾರು 195 ದೇಶಗಳು ಇದ್ದಾವೆ. ಎಲ್ಲ ದೇಶಗಳಲ್ಲಿ ಹಗಲು ರಾತ್ರಿ ಬಂದು ಹೋಗುತ್ತದೆ. ಆದರೆ ನಮ್ಮ ಭಾರತ ಸೇರಿದಂತೆ ಕೆಲವು ದೇಶಗಳಲ್ಲಿ ಸಹಜವಾಗಿ ಹಗಲು ರಾತ್ರಿ ಅನ್ನೋದು ಇರುತ್ತದೆ. ಅದೇ ರೀತಿ ಒಂದು ದಿನದಲ್ಲಿ 24 ಗಂಟೆಗಳು ಇದ್ದು 12 ಗಂಟೆಗಳು ಹಗಲು ಮತ್ತು 12 ಗಂಟೆ ರಾತ್ರಿ ಇರುತ್ತದೆ. ಸೂರ್ಯ ಹುಟ್ಟಿನಿಂದ ಮುಳುಗುವವರೆಗೂ ನಮ್ಮ ದಿನನಿತ್ಯದ ಕಾರ್ಯಗಳು ನಡೆಯುತ್ತವೆ. ಹಗಲು ಕೆಲಸ ಮಾಡುವುದು, ರಾತ್ರಿ ವಿಶ್ರಾಂತಿ ತೆಗೆದುಕೊಳ್ಳುವುದು. ಇನ್ನು ಕೆಲವು ದೇಶಗಳಲ್ಲಿ ರಾತ್ರಿ ಆಗೋದೇ ಇಲ್ಲ ಅಂದರೆ ನೀವು ನಂಬುತ್ತೀರಾ? ಹೌದು, ಈ ದೇಶಗಳಲ್ಲಿ ಸೂರ್ಯ ತಿಂಗಳುಗಳ ಕಾಲ ಸೂರ್ಯ ಮುಳುಗೋದೇ ಇಲ್ಲ. ಕೆಲವು ತಿಂಗಳುಗಳ ಕಾಲ ರಾತ್ರಿ ಅನ್ನೋದೇ ನೋಡುವುದಿಲ್ಲ ಈ ದೇಶಗಳಲ್ಲಿ. ಹಾಗಾದರೆ ಈ ದೇಶಗಳಲ್ಲಿ ರಾತ್ರಿ ಅನ್ನೋದೇ ಇಲ್ಲ ಅಂದರೆ ಅಲ್ಲಿನ ಜನರ ಜೀವನ ಹೇಗಿರುತ್ತೆ ಗೊತ್ತಾ? ಸಪೋಸ್ ನಮ್ಮ ದೇಶದಲ್ಲಿ ರಾತ್ರಿ ಅನ್ನೋದೇ ಇಲ್ಲ ಅಂದರೆ ಹೇಗಿರುತ್ತೆ ಒಮ್ಮೆ ಊಹಿಸಿಕೊಳ್ಳಿ. ಹಾಗಾದರೆ ಸೂರ್ಯನೇ ಮುಳುಗಿಲ್ಲ ಅಂದರೆ ಹಾಗೂ ಸೂರ್ಯನೇ ಹುಟ್ಟಿಲ್ಲ ಅಂದರೆ ಹೇಗೆ ಎಂಬುದು ಯೋಚನೆಯ ವಿಷಯವಾಗಿದೆ. ನಾವು ಈ ವಿಡಿಯೋದಲ್ಲಿ ಭೂಮಿ ಮೇಲೆ ಇರುವ ಯಾವ ದೇಶಗಳಲ್ಲಿ ಸೂರ್ಯ ತಿಂಗಳುಗಳ ಕಾಲ ಹುಟ್ಟೋದೇ ಇಲ್ಲ ಹಾಗೂ ತಿಂಗಳುಗಳ ಕಾಲ ಮುಳುಗುವುದೇ ಇಲ್ಲ ಎಂಬ ದೇಶಗಳ ಬಗ್ಗೆ ನೋಡೋಣ. ಈ ಜಗತ್ತು ಅನ್ನೋದು ಅನೇಕ ವಿಸ್ಮಯಗಳನ್ನು ಕೂಡಿದೆ. ನಮಗೆ ಅವುಗಳೆಲ್ಲ ತಿಳಿದಾಗ ಅಚ್ಚರಿ ಮೂಡಿಸುತ್ತದೆ. ಅಂತಹ ಅಚ್ಚರಿ ಮೂಡಿಸುವ ವಿಷಯಗಳಲ್ಲಿ ಈ ಸೂರ್ಯ ಮುಳುಗಡೆ ಆಗದೇ ಇರುವ ದೇಶಗಳ ಬಗ್ಗೆ ನೋಡೋಣ. ಇಲ್ಲಿ ನೀವು ವಾಚ್ ನೋಡಿಲ್ಲ ಅಂದರೆ ಯಾವ ಸಮಯದಲ್ಲಿ ಇದ್ದೀವಿ ಅನ್ನೋದೇ ಗೊತ್ತಾಗಲ್ಲವಂತೆ. ಇದನ್ನು ನೋಡಲು ಅನೇಕ ಜನರು, ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಹಾಗಾದರೆ ಯಾವ ದೇಶಗಳಲ್ಲಿ ಈ ರೀತಿ ಆಗುತ್ತದೆ ಎಂಬುದನ್ನು ನೋಡೋಣ ಬನ್ನಿ. ನಾರ್ತ್ ಯುರೋಪ್ನ ಭಾಗವಾದ ನಾರ್ವೆ, ಇದನ್ನು ಕಿಂಗ್ಡಮ್ ಆಫ್ ನಾರ್ವೆ ಎಂದು ಕರೆಯುತ್ತಾರೆ. ಇದರ ಜೊತೆ ಅರ್ಧರಾತ್ರಿಯಲ್ಲಿ ಸೂರ್ಯ ಉದಯಿಸುವ ದೇಶ ಎಂದು ಹೆಗ್ಗಳಿಕೆಗೆ ಪ್ರಸಿದ್ಧಿ ಹೊಂದಿದೆ. ಇಲ್ಲಿ ಸುಮಾರು ತಿಂಗಳುಗಳ ಕಾಲ ಸೂರ್ಯ ಮುಳುಗುವುದಿಲ್ಲ. ಹಾಗಾದರೆ ಯಾಕೆ ಇಲ್ಲಿ ಸೂರ್ಯ ಮುಳುಗುವುದಿಲ್ಲ ಎಂಬುದನ್ನು ನೋಡೋಣ. ಈ ದೇಶ ಆರ್ಕಿಟೆಕ್ಟ್ ಸರ್ಕಲ್ ಒಳಗೆ ಇರುತ್ತದೆ. ಇದರಿಂದ ಮೇಯಿಂದ ಜುಲೈವರೆಗೂ ಸೂರ್ಯ ಇರುತ್ತಾನೆ. ಅರ್ಧರಾತ್ರಿ ಆದರೂ ಸೂರ್ಯ ಇರುತ್ತಾನೆ. ಅದಕ್ಕೆ ಇದನ್ನು ಮಿಡ್ನೈಟ್ ಸನ್ ಲ್ಯಾಂಡ್ ಎಂದು ಕರೆಯುತ್ತಾರೆ. ಈ ಪ್ರಕೃತಿಯ ಸೊಬಗನ್ನು ನೋಡಲು ಈ ಸಮಯದಲ್ಲಿ ಅತಿ ಹೆಚ್ಚು ಟೂರಿಸ್ಟ್ಗಳು ಇಲ್ಲಿಗೆ ಬರುತ್ತಾರೆ. ಸೂರ್ಯ ಯಾವಾಗಲೂ ಉದಯಿಸುವ ಮತ್ತೊಂದು ದೇಶ ಐಸ್ಲ್ಯಾಂಡ್. ಅಂದವಾದ ಜಲಪಾತಗಳು, ಮಂಜಿನ ಪರ್ವತಗಳು, ಜ್ವಾಲಾಮುಖಿಗಳು ಹಾಗೂ ಸಾಗರಗಳು ಹೊಂದಿರುವ ಈ ಸುಂದರ ದೇಶದಲ್ಲಿ ಸೂರ್ಯ ಯಾವಾಗಲೂ ಇರುತ್ತಾನೆ. ಇದನ್ನು ನೋಡಲು ಅನೇಕ ಟೂರಿಸ್ಟ್ಗಳು ಬರುತ್ತಾರೆ. ಇಲ್ಲಿ ಸಹ ಸೂರ್ಯ ರಾತ್ರಿ ವೇಳೆ ಇರುತ್ತಾನೆ. ಇಲ್ಲಿಗೆ ಜನ ಜಾಸ್ತಿ ಗಾಲ್ಫ್ ಆಡಲು ಬರುತ್ತಾರೆ. ಅದಕ್ಕೆ ಈ ದೇಶದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಗಾಲ್ಫ್ ಕೋರ್ಸ್ಗಳು ಇವೆ ಎಂದು ಹೇಳುತ್ತಾರೆ. ಈ ದೇಶವು ಸಹ ಆರ್ಕಿಟೆಕ್ಟ್ ಸರ್ಕಲ್ಗೆ ಹತ್ತಿರ ಇರುವುದರಿಂದ ಈ ದೇಶದಲ್ಲಿ ಈ ರೀತಿ ಸೂರ್ಯ ಇರುತ್ತಾನೆ.
ಇನ್ನು ಮೂರನೇ ದೇಶ ಫಿನ್ಲ್ಯಾಂಡ್. ಈ ದೇಶದಲ್ಲಿ ಸಹ ಸೂರ್ಯ ಮುಳುಗಡೆ ಆಗುವುದಿಲ್ಲ. ಇಲ್ಲಿ ರಾತ್ರಿ ವೇಳೆ ಜನರು ಟ್ರಕ್ಕಿಂಗ್, ಹಿಲ್ ಕ್ಲೈಂಬಿಂಗ್ ನಂತಹ ಅನೇಕ ಸಾಹಸನೀಯ ಕೆಲಸಗಳು ಮಾಡುತ್ತಾರೆ. ಇಲ್ಲಿ ಸೂರ್ಯ ವರ್ಷ ಪೂರ್ತಿ ಇರುತ್ತಾನೆ. ಇಲ್ಲಿನ ಜನ ಸೂರ್ಯಾಸ್ತ ನೋಡೋದೇ ಇಲ್ಲವಂತೆ. ಇನ್ನು ನಾಲ್ಕನೇ ದೇಶ ಸ್ವೀಡನ್. ಇಲ್ಲಿ ನಾವು ಹಾಫ್ ಮೂನ್ ನೋಡಬಹುದು. ಬೇಸಿಗೆ ಕಾಲದಲ್ಲಿ ಕೇವಲ 5ರಿಂದ 6 ತಿಂಗಳುಗಳ ಕಾಲ ಸೂರ್ಯ ಇರುವುದಿಲ್ಲ. ಇನ್ನು ಉಳಿದ ಸಮಯದಲ್ಲಿ ಸೂರ್ಯ ಇರುತ್ತಾನೆ. ರಾತ್ರಿ 12 ಗಂಟೆವರೆಗೂ ಸೂರ್ಯ ಇದ್ದು 12 ಗಂಟೆಗೆ ಸೂರ್ಯ ಮುಳುಗಡೆ ಆದರೆ ಬೆಳಗಿನ ಜಾವ 4 ಗಂಟೆಗೆ ಮತ್ತೆ ಸೂರ್ಯ ಹುಟ್ಟುತ್ತಾನೆ. ಇನ್ನು ಕೆನಡಾ ದೇಶದಲ್ಲಿ ಸಹ ಸೂರ್ಯ ಯಾವಾಗಲೂ ಇರುತ್ತಾನೆ. ಪ್ರಪಂಚದಲ್ಲಿ ಅತಿ ದೊಡ್ಡ ದೇಶಗಳಲ್ಲಿ ಕೆನಡಾ ಸಹ ಒಂದು. ಈ ದೇಶದ ಅಧಿಕ ಭೂಭಾಗ ಮಂಜಿನಿಂದ ಕೂಡಿರುತ್ತದೆ. ಇಲ್ಲಿ ಸಹ ಸೂರ್ಯ ಬೇಸಿಗೆ ಕಾಲದಲ್ಲಿ ಸುಮಾರು 51 ದಿನಗಳ ಕಾಲ ಇರುತ್ತಾನೆ. ಇನ್ನು ಸೂರ್ಯ ಮುಳುಗಡೆ ಆಗದೇ ಇರೋ ಕೊನೆಯ ದೇಶ ಅಂದರೆ Alaska. ಈ ದೇಶ ಅಮೆರಿಕದ ಅತಿ ದೊಡ್ಡ ರಾಜ್ಯ. ಇದು ಮೊದಲು ರಷ್ಯಾಗೆ ಸೇರಿತ್ತು. 1867ರಲ್ಲಿ ಇದನ್ನು ಖರೀದಿ ಮಾಡಿತು. ಮೇ 15ರಿಂದ ಜುಲೈ 15ರವರೆಗೂ ಇಲ್ಲಿ ಸೂರ್ಯ ಮುಳುಗಡೆ ಆಗುವುದಿಲ್ಲ. ಈ ಸಮಯದಲ್ಲಿ ರಾತ್ರಿ 12:50 ನಿಮಿಷಕ್ಕೆ ಕೇವಲ 50 ನಿಮಿಷಗಳ ಕಾಲ ಸೂರ್ಯಾಸ್ತ ಆಗುತ್ತದೆ. ನಂತರ ಸೂರ್ಯೋದಯ ಆಗುತ್ತದೆ. ಈ 50 ನಿಮಿಷಗಳು ಸಹ ಕತ್ತಲು ಆಗುವುದಿಲ್ಲ. ಇಂತಹ ವಿಚಿತ್ರ ದೇಶಗಳು ಈ ಭೂಮಿ ಮೇಲೆ ಇದ್ದಾವೆ ಅಂದರೆ ನಮಗೆಲ್ಲ ಅಚ್ಚರಿಯಾಗುತ್ತದೆ. ಇಲ್ಲಿಯವರೆಗೂ ಯಾವಾಗಲೂ ಸೂರ್ಯ ಇರುವುದನ್ನು ನೋಡಿದೆವು. ಇನ್ನು ಈಗ ಹೇಳುವ ದೇಶಗಳಲ್ಲಿ ಸೂರ್ಯನೇ ಹುಟ್ಟುವುದಿಲ್ಲ, ಯಾವಾಗಲೂ ರಾತ್ರಿಯಿಂದ ಕೂಡಿರುತ್ತವೆ. ಅಂತಹ ದೇಶಗಳ ಬಗ್ಗೆ ನೋಡೋಣ ಬನ್ನಿ. ಆಗಲೇ ಹೇಳಿದ ಹಾಗೆ ನಾರ್ವೆಯ ಕೆಲ ಭೂಭಾಗ ಯಾವಾಗಲೂ ಬೆಳಕು ಇರುತ್ತದೆ. ಇನ್ನು ಅದೇ ನಾರ್ವೆಯ ಜುಕಾನ್ ಎಂಬ ಭೂಭಾಗದಲ್ಲಿ ಯಾವಾಗಲೂ ಕತ್ತಲೆ ಇರುತ್ತದೆ. ಕಾರಣ ಎತ್ತರದ ಪರ್ವತಗಳು. ಇದರಿಂದ ಸೂರ್ಯಕಿರಣಗಳು ಭೂಮಿಯ ಮೇಲೆ ಬೀಳುವುದಿಲ್ಲ. ಆದ್ದರಿಂದ ಇಲ್ಲಿನ ಜನ ದುಡ್ಡು ಹಾಕಿ ಪರ್ವತಗಳ ಮೇಲೆ ಕನ್ನಡಿ ಇಟ್ಟಿದ್ದಾರೆ. ಅದು ರಿಫ್ಲೆಕ್ಟ್ ಆಗಿ ಬೆಳಕು ಬರುತ್ತದೆ. ಇನ್ನು ಇಟಲಿಯ ವಿಗನೆಲ್ಲ ಎಂಬ ಪ್ರದೇಶದಲ್ಲಿ ಯಾವಾಗಲೂ ಕತ್ತಲೆ ಇರುತ್ತದೆ. ನವೆಂಬರ್ ಟು ಫೆಬ್ರವರಿ ಕತ್ತಲೆ ಇರುತ್ತದೆ. ಇವರು ಸಹ ಜುಕಾನ್ ರೀತಿ ಕನ್ನಡಿ ಇಟ್ಟಿದ್ದಾರೆ. ನೋಡಿದ್ರಲ್ಲ ಜನ ಬೆಳಕಿಗೆ ಮತ್ತು ಕತ್ತಲೆಗೆ ಎಷ್ಟು ಹಾರಾಟ ಮಾಡುತ್ತಾರೆ ಎಂದು. ನಿಜಕ್ಕೂ ನಾವೇ ಧನ್ಯರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.